ಹಲೋ, ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲ ಆರಾಮಿದ್ದೀರಾ ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೋಟೆಲಿಂದ ನಮ್ಮದು apartment ಗೆ ಮೂವ್ ಮಾಡ್ತಾ ಇದ್ವಿ. ಸೊ ಬೆಳಗ್ಗೆನೆ ಎದ್ದು ನಾನು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ನಾನು ಈ ವ್ಲಾಗಲ್ಲಿ ನಿಮಗೆ ನಾವು ಹೇಗೆ ಮೂವ್ ಮಾಡ್ತೀವಿ ಎಲ್ಲ ನಾವೇ ಮಾಡ್ಕೋಬೇಕು. ಸೊ ಹೇಗೆ ಮೂವ್ ಮಾಡ್ತೀವಿ ಮತ್ತು ಅಲ್ಲಿ ಹೋಗಿ ಹೇಗೆಲ್ಲ ಅರೇಂಜ್ ಮಾಡ್ಕೊ ಅರೇಂಜ್ ಮಾಡ್ಕೊತೀವಿ ಎಲ್ಲ ನಾನು ತೋರಿಸ್ತೀನಿ. ನಿನ್ನೆ ನೈಟ್ ಅಭಿ ಅಲ್ಲಿ ನಾವು ಹಳೆ apartment ಲ್ಲಿ ಇದ್ವಲ್ಲ, ಸೊ ಆ ಸ್ಟೇಟಿಗೆ ಹೋಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಮೂವ್ ಮಾಡಿ ಮೂವ್ ಮೂವ್ ಮಾಡ್ಕೊಂಡು ಬರೋದು light night three thirty four ಆಗಿದೆ. ಸೊ ಮಲ್ಕೊಂಡು ಈಗ ಆಲ್ರೆಡಿ ಬೆಳಗ್ಗೆ ಎದ್ದು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮೂವ್ ಮಾಡೋಕ್ಕೆ. ಪಾಪು ಇರೋದ್ರಿಂದ ನಾನು ಹೋಗಿರಲಿಲ್ಲ, ನಾನು ಇಲ್ಲೇ hotel ಲ್ಲಿ ಸ್ಟೇ ಮಾಡ್ತಾ ಇದ್ದೆ. ಸೊ ಅವ್ರು ಮಾತ್ರ ಹೋಗ್ಬಿಟ್ಟು ಬಂದರು. ನಿಮ್ಗೆ ಅದ್ರದ್ದು ಕ್ಲಿಪ್ಸ್ ಎಲ್ಲ ಹಾಕ್ತೀನಿ, ಚೆಕ್ ಮಾಡಿ. ನಮ್ಮ ಫ್ರೆಂಡ್ಸ್ ಇದಾರಲ್ಲಿ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತಂದರೆ ಲಿಟ್ರಲಿ ನನಗೆ ಸಖತ್ ಬೇಜಾರಾಯಿತು, ಅವ್ರಿಗೆ ನಾವು ಟ್ರಬಲ್ ಮಾಡಿದ್ವಿ ಅಂತ ಅನಿಸ್ತು. ನಾನು ಈ ಥರ ಒಂದು ಓವರ್ ಸೈಜ್ ಟೀ ಶರ್ಟ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ. ಈ ಫ್ರೀ ಆಗಿರುತ್ತೆ ನಾವು ಇವಾಗ ಬೇರೆ ಎಲ್ಲ ಕೆಲಸ ಮಾಡುವಾಗ ಅಂತ ಹೇಳ್ಕೊಂಡು. Actually this is from Abhi's wardrobe, ನಾನು ತೊಗೊಂಡ್ಬಿಟ್ಟಿದ್ದೀನಿ. ನಂದು ವೆಯ್ಟ್ ಜಾಸ್ತಿ ಗೇನ್ ಆಗಿದೆ ಅಲ್ಲ, ಅಭಿದು ವೆಯ್ಟ್ ಫುಲ್ ರೆಡ್ಯೂಸ್ ಆಗಿದೆ. ನೋಡಿ ಇಲ್ಲೆಲ್ಲ ಹಂಗೆ ಇಟ್ಕೊಂಡಿದ್ದೀನಿ, ಜಸ್ಟ್ ಪ್ಯಾಕ್ ಮಾಡಬೇಕು. ಎಲ್ಲ ಅಲ್ಲಲ್ಲೇ ಇದೆ, ಪ್ಯಾಕ್ ಮಾಡೋಣ ಇವಾಗ. ನೋಡಿ ನಾನು ಏನು ಪ್ಯಾಕ್ ಮಾಡೋಕ್ಕೆ ಹೋದ್ರು ಏನು ಮುಟ್ಟಿದ್ರು ಎಲ್ಲ ಅವಳು ಮುಟ್ಟಬೇಕು. ಸೊ ಎಲ್ಲ ಅವಳು ಮಾಡ್ತಾ ಇದ್ದಾಳೆ. ಹೆಲ್ಪ್ ಮಾಡ್ತಿದ್ಯಾ ಅಮ್ಮಗೆ? ಹೆಲ್ಪ್ ಮಾಡ್ತಿದ್ಯಾ? ಮಜಾ ಮಾಡ್ತಾ ಇದ್ಯಾ? ಸೊ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ ಇವಾಗ. ಕಿಚನ್ ಐಟಮ್ ಎಲ್ಲ ಇದೊಂದು ಹೋಮ್ ಡಿಪೋಯಿಂದ ನಾವು ಬಾಕ್ಸ್ ತೊಗೊಂಡು ಬಂದಿದ್ವಿ. ಸೊ ಈ ಥರ ಡಂಪ್ ಮಾಡ್ಕೊಂಡಿದ್ದೀನೆಲ್ಲ. ಸಾಕು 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 ಸಾಕು. ರೆಡಿನಾ ಮೇಡಮ್ ಊಟ ಮಾಡೋಕ್ಕೆ? ಊಟ ಅಲ್ಲ, ಬ್ರೇಕ್ಫಾಸ್ಟ್ ಅಲ್ಲ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ರೆಡಿನಾ? ಓಕೆ, ಬ್ರೇಕ್ಫಾಸ್ಟ್ ಮಾಡಿ ನಾನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ, ಮತ್ತೆ ಸಿಗೋಣ. ಬೆಳಗ್ಗೆಯಿಂದ ಪ್ಯಾಕಿಂಗ್ ಮಾಡಿದ್ರು ಮುಗ್ದಿಲ್ಲ, ಇವಾಗ ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿದೆ. ಇವಾಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಊಟನೂ ಇಲ್ಲೇ ಮುಗಿಸ್ಕೊಂಡ್ವಿ ನಾವು, ಇವಾಗ ಹೊರಡ್ಬೇಕು. ಎಲ್ಲ ಹಾಕೊಂಡಿದ್ದೀವಿ, ಇವಾಗ ಹೊರಡ್ತಾ ಇದ್ದೀವಿ.
ಹೀಗೆ ಬಂದಿದ್ದೀವಿ, ಹೀಗೆ ಹೋಗ್ತಾ ಇದೀವಿ.
ಮಗಳದು ಒಂದು ನ್ಯಾಪ್ ಆಯಿತು, ಫ್ರೆಶ್ ಆಗ್ತಾರೆ.
ಮುಂದೆ
ಅವ್ರದ್ದು ಆಯಿತು, ನಂದಾಗಿಲ್ಲ, ನಾನು ಪ್ಯಾಕಿಂಗ್ ಮಾಡ್ತಾ ಇದ್ದೆ. ಹ್ಞೂ ಎದ್ದೊಳ್ಳೆ ಎದ್ದೊಳ್ಳೆ ಎದ್ದೇಳು ಎದ್ದೇಳು. ಹೇಳಿ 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 ಹೇಳಿ, ಒಂದು ನಿಮಿಷ ಒಂದು ನಿಮಿಷ ಬಂದೆ. ಹಾಂ ಗುಜ್ಜ ಬಾ ಮಗಳು ಬಾ.
ಅವಳು ಹೇಳಿದ್ಲ
ಹ್ಞೂ ಅವಳೇ ಹೇಳಿದ್ಲು.
ಹೊಡಿತಾಳೆ ಅವಳು, ಹೇಳ್ಕೊಟ್ಟವ್ರೆ ಹೊಡಿಯೋಕೆ.
ಹ್ಞೂ ಹ್ಞೂ ಬಾ ಮಗಳು ಹೋಗೋಣ ಈಗ. ಇದೇ hotel ದೆಲ್ಲ ಕಾರಿಡಾರ್ ನಾನು ತೋರಿಸಿದ್ದೀನ ಏನೋ ನೆನಪಿಲ್ಲ ನನಗೆ ಇನಿಷಿಯಲ್ ವೀಡಿಯೋಸಲ್ಲಿ. So we are leaving ನಾವು. ಸೊ ಅಲ್ಲಿ apartment ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಾನು. ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಕಾರಲ್ಲಿ ಅಭಿ. ನಾವು ಹೊರ್ಗಡೆ ಹೋಗಿಲ್ಲ ಇನ್ನೂ, ತುಂಬ ಚಳಿ ಇದೆ ಅಲ್ಲಿ. ಅದು ಲೋಡ್ ಆದ ತಕ್ಷಣ will go out.
ನೋಡಿ ಪಾಪು ಎಷ್ಟು ಅಳ್ತಾ ಇದ್ದಾಳೆ. ಓ ದೇವ್ರೆ, ನಾವು apartment ಹತ್ರ ಬಂದ್ವಿ. ಸಖತ್ ಹತ್ಲು ಕಾರಲ್ಲಿ ಬರುವಾಗಂತೂ ಸಖತ್ ಹತ್ತಿದ್ದಾಳೆ. ನನಗೆ ಅಯ್ಯೋ ಅಂತ ಅನಿಸ್ತಾ ಇತ್ತು, ಬಟ್ ಎಲ್ಲಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಅಲ್ಲಿಂದ ಟ್ವೆಂಟಿ ಟೂ ಮಿನಿಟ್ಸ್ ಇತ್ತು. ಸೊ ಅಳ್ಕೊಂಡೇ ಬಂದಿದ್ದಾಳೆ. ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಫುಲ್ ಹತ್ತಿದ್ದಾಳೆ. ಏನಕ್ಕೆ ಪಾಪ ಅಷ್ಟು ಹತ್ತಿದ್ ನೀನು? ಏನಕ್ಕೆ ಹತ್ತಿದ್ದು ಹಾಂ ಹೇಳು. ಹಾಂ. ಸೊ ಇವಾಗ ನಾವು apartment ಹತ್ರ ಬಂದಾಯ್ತಲ್ಲ, ಇನ್ನು ಮೇಲೆ ಹೋಗಬೇಕು. ಮನೆ ಒಳಗಡೆ ಹೋಗ್ತೀನಿ, ಮತ್ತು ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. apartment ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನಮಗೆ ತುಂಬ ಕಡಿಮೆ ಟೈಮ್ ಇದ್ದಿದ್ದರಿಂದ ನಾವು ಬೇಗ apartment ಹುಡುಕ್ಬೇಕಿತ್ತು. ಒಂದು ಟೂ ವೀಕ್ಸಲ್ಲಿ ಮುಗಿಸ್ಬೇಕಿತ್ತು ನಾವು ಫೈನಲೈಸ್ ಮಾಡಿ. ಸೊ ನಾವು ಬಂದಿದ್ದ ವೀಕೆ ಇದು ಈ apartment ವಿಸಿಟ್ ಮಾಡಿದ್ವಿ. ನಾನು ನಾನು ನಿಮ್ಗೆ ನಿಮಗೆ ತೋರಿಸಿದ್ದೀನಿ apartment ಹೇಗೆ ಸರ್ಚ್ ಮಾಡ್ತೀವಿ ಅಂತ, ಲಾಸ್ಟ್ ವ್ಲಾಗ್ ಮಾಡಿದ್ದೀನಲ್ಲ ಅದರಲ್ಲಿ. ಸೊ ಇದು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಕನ್ಸ್ಟ್ರಕ್ಟ್ ಆಗಿ ಸ್ಟಾರ್ಟ್ ಮಾಡಿರೋದು. ಸೊ ಹೊಸ apartment ಚೆನ್ನಾಗಿದೆ, ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೆ ಅದೇ ಮೇಯ್ನ್ ನಮಗೆ ಫಸ್ಟ್ ಪಾಯಿಂಟ್ ನಮಗೆ ಇಂಪ್ರೆಸ್ ಮಾಡೋಕ್ಕೆ ಇಂಪ್ರೆಸ್ ಮಾಡಿದ್ದು, ಇದಕ್ಕೆ ಹೋಗೋಣ ಅಂತೇಳಿ ಮೂವ್ ಆಗ್ತಾ ಇದ್ದೀವಿ. ಇಲ್ಲಿ ಸಿಕ್ಸ್ ಮಂತ್ ಅಷ್ಟೇ ಟೆನ್ಯೂರ್ ತೊಗೊಂಡಿರೋದು ನಾವು. ಸಿಕ್ಸ್ ಮಂತ್ಸ್ಗೆ ಲೀಸ್ ಅಗ್ರಿಮೆಂಟ್ ಮಾಡಿಸಿರೋದು. ಆಮೇಲೆ ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ತಗೋ ತಗೋ ಕೀ ತಗೋ ಕೀ ತಗೋ. ಅವಾಗ ಸದ್ಯಕ್ಕೆ ಸಿಕ್ಸ್ ಮಂತ್ಸ್ ಮಾತ್ರ ಲೀಸ್ ತೊಗೊಂಡಿದ್ದೀವಿ, ಅರ್ಜೆಂಟಿಗೆ ಬೇಕಿತ್ತಂತ. ನಿಮಗೆ ತೋರಿಸ್ತೀನಿ ಹೇಗಿದೆ ಈ apartment ಅಂತ. ಸೊ ನೋಡೋಣ ಹೇಗಾಗುತ್ತೆ ಎಲ್ಲ ಅರೇಂಜ್ ಮಾಡೋಕ್ಕೆ. Will start doing it from today. ಇದು apartment ಎಂಟ್ರೆನ್ಸ್, ಇದೇ ಲೀಸಿಂಗ್ ಆಫೀಸ್. ಇವತ್ತು ರಜೆ ಇದೆ. ಸೊ ಇಲ್ಲಿ ಹೋದರೆ ಜಿಮ್ ಇದೆ, ಫ್ರಿಡ್ಜ್ ಇದೆ. ಇದರಲ್ಲಿ ಒಂದು ಸ್ವಲ್ಪ ಹಾಗೆ ಫುಡ್ ಮತ್ತು ಕೂಲ್ ಡ್ರಿಂಕ್ಸ್ ಎಲ್ಲ ಇದೆ. We have to pay here. ಇಲ್ಲಿ ಕಾರ್ಡ್ ಇನ್ಸರ್ಟ್ ಮಾಡಬೇಕು. ಸೊ ಇನ್ಸರ್ಟ್ ಮಾಡಿ ಏನು ಬೇಕಾದ್ರೂ ತೊಗೊಳ್ಬೋದು, ಕೆಳಗೆ ಬರುತ್ತೆ. ಇದು ಮೇಲೆಲ್ಲ ಇಲ್ಲಿ ಬರೋದು ಬೀಳುತ್ತೆ. ಸೊ ನಮ್ಮದು apartment ನಂಬರ್ ಅಲ್ಲಿ ನಮ್ಮದು ಮೇಲ್ ಬರುತ್ತೆ ರೆಸ್ಪೆಕ್ಟಿವ್ apartment ನಂಬರಿಗೆ. ಪ್ಯಾಕೇಜ್ ರೂಮ್ ಅಂತ ಇದು. ಇಲ್ಲಿ ಲಿಫ್ಟ್ ಇದೆ. ಸೊ ಇವಾಗ ಮೇಲೆ ಹೋಗ್ಬೇಕು. ಹಾಂ, ಇಲ್ಲಿಂದನೇ ಗ್ಯಾರೇಜ್ ಇದೆ ಇದು. ಇಲ್ಲಿ ಗ್ಯಾರೇಜ್ಗೂ ಪೇ ಮಾಡಬೇಕು. ಇದು ಸ್ವಲ್ಪ ಔಟ್ಡೋರ್ ಥರ ಬರುತ್ತೆ, ಚಳಿ ಇದೆ ಇಲ್ಲಿ. Hundred dollar per month. So around eight thousand ನಾವು ಗ್ಯಾರೇಜಿಗೆ ಪೇ ಮಾಡಬೇಕು, ಪೇ ಪಾರ್ಕಿಂಗ್ ಮಾಡಬೇಕಂದ್ರೆ ಕಾರ್.
ಕ್ಲಬ್ ಕ್ಲಬ್ಬಿಂದು ವಿಡಿಯೋ ಮಾಡೋಣ ಇರು.
ಲಾಬಿಯಿಂದ ಫಸ್ಟ್ ಫ್ಲೋರಿಗೆ ಬಂದೆ ನಾನಿವಾಗ. ಇದು ಕ್ಲಬ್ ಹೌಸ್. ಕ್ಲಬ್ ಹೌಸ್ ಪಕ್ಕದಲ್ಲೇ ಬಾರ್ಬಿಕ್ಯೂ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ. ಇಲ್ಲೆಲ್ಲ ಕುತ್ಕೊಂಡು ಚಿಲ್ ಮಾಡ್ಬೋದು. ಮತ್ತು ಅದ್ರ ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಆ್ಯಂಡ್ ಇಲ್ಲಿ ನೋಡಿ, ರಿವರ್ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. I really like it. ಇದೂ ಒಂದು ಪಾಯಿಂಟ್ ನಾವು ಈ apartment ನ ಬುಕ್ ಮಾಡೋದಕ್ಕೆ. apartment ಆಪೋಸಿಟಿಗೆ ಇರೋದಿದು ರಿವರ್ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಸನ್ಸೆಟ್ ಆಗುವಾಗ. ಇವಾಗ ನಮ್ಮದು ಲಗೇಜಸ್ ಎಲ್ಲ ಬಂದಿದೆ, ಶಿಫ್ಟ್ ಮಾಡೋಣ. ಮತ್ತು ಇವಾಗ ನಾನು ನಿಮಗೆ ಹೋಮ್ ಟೂರ್ ತೋರಿಸ್ತೀನಿ. ಸೊ ಇದು apartment. ಅಪಾರ್ಟ್ಮೆಂಟಿಗೆ ಎಂಟರ್ ಆದ್ವಿ. They had kept this ಒಂದು ಬೋರ್ಡ್ ಮತ್ತು ಒಂದು ಬಾಟಲ್ ಕೊಟ್ಟಿದ್ದಾರೆ ಕಾಂಪ್ಲಿಮೆಂಟ್ರಿಯಾಗಿ. ಇದೆ ಲಿವಿಂಗ್ ಏರಿಯಾ, ಒಂದು ಬೆಡ್ರೂಮ್, ಕ್ಲಾಸೆಟ್ ಮತ್ತು ಕಿಚನ್. ಕಿಚನ್ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ ನಿಮಗೆ ಏನೇನೆಲ್ಲ ಇರುತ್ತೆ ಅಂತೇಳಿ.
ಏನು ಇಲ್ವಲ್ಲ ನನಗೆ.
ಒಂದು ವಾಷಿಂಗ್ ಏರಿಯಾ.
Oh wow, nice. This is good.
ಇಷ್ಟೇ, ಇದು ಸಿಂಪಲಾಗಿ ಇದೆ.
Oh shoot, I didn't
but ಅಲ್ಲಿ ಲಿವಿಂಗ್ ಏರಿಯಾ ತುಂಬಾ ದೊಡ್ಡದಾಗಿದೆ. ಪಾಪುಗೆ ಸ್ವಲ್ಪ ಓಡಾಡೋಕೆ ಎಲ್ಲ ಫ್ರೀಯಾಗಿರುತ್ತೆ, ಸ್ಪೇಷಿಯಸ್ ಆಗಿರುತ್ತೆ ಅಂತ we like this apartment. ಮತ್ತು ಇವಾಗ ನೋಡ್ಬೋದು ನೀವು, ಮೂವರ್ಸ್ ಅವರು ಬಂದು ಎಲ್ಲ ಲಗೇಜಸ್ನ ಹಾಕ್ಕೊಡ್ತಾ ಇದ್ದಾರೆ.
ಅಷ್ಟೇ ಅವರು ಒನ್ ಅವರ್ ಸಾಕು ಅವರಿಗೆ, ಒನ್ ಅವರ್ ಸಾಕು.
ಎಷ್ಟು ಕ್ವಿಕ್ ಇದಾರಲ್ವಾ ಅಂದ್ಬಿಡ್ತಾರೆ ಸೀರಿಯಸ್ಲಿ.
ಅದೇ ಬಾಸ್ಟನಿಂದ ಯು ಹಾಲಲ್ಲಿ ಬಂತು. ಆ್ಯಂಡ್ ಇಲ್ಲಿ ಪ್ಯಾಕರ್ಸ್ ಅಲ್ಲ, ಮೂವರ್ಸ್ ಬಂದಿದ್ರು.
ಅವ್ರದ್ದೇ ಅಲ್ಲ
ಹಾಂ, ಅವ್ರದ್ದೇ ಮೂವರ್ಸ್ ಬಂದಿದ್ರು. ಸೊ ಅವರೆಷ್ಟು they are they are here, I think, for two hours. They are moving almost everything within that time.
full. Oh my god, ಯಾಕೆ?
Calamity this is from Ihan.
Yeah
So ಅವರು ಟೂ ಅವರ್ಸಲ್ಲಿ ಎಲ್ಲದನ್ನು ಮೂವ್ ಮಾಡ್ತಾ ಇದ್ದಾರೆ actually, so which is good, but main task is ನಾವು ಆಮೇಲೆ we need to arrange everything, so that is main task.
ಯಾಕಪ್ಪ? ನಿಜ easy ಅರೇಂಜ್ ಮಾಡಬೇಕಲ್ಲ. Okay ಆಯಿತು. ಹ್ಞೂ ಈ ಪಾಪು ಇಟ್ಕೊಂಡು ಮಾಡೋದು ಭಾರಿ ಕಷ್ಟ, ಎಂತ ಮಾಡೋದು ಗೊತ್ತಿಲ್ಲ. ನಾನಂತೂ ಇವಳನ್ನ ಇಟ್ಕೊಂಡು ಕೂತಿರೋದು ಬಿಟ್ರೆ ಇನ್ನೇನೂ ಮಾಡಿಲ್ಲ. ಫುಲ್ ಕ್ರ್ಯಾಂಕಿ ಆಗಿದ್ದಾಳೆ, ನಿದ್ದೆ ಬರ್ತಾ ಇದೆ ಅವಳಿಗೆ. ಎಲ್ಲಿ ಹೋಗ್ತೀಯಾ?
You get your China dinner. Get the top two. Get your Just tell me when you want ready to drop.
ಈಗ ಹೋಗ್ಬಿಟ್ಟು ಅಳ್ತಾರ ಮಗಳೇ, ಇಲ್ಲಿಂದ ನಡ್ಕೊಂಡು ಹೋಗಿದೆ. ಎತ್ಕೊಳ್ಳೋ ಬಿ, ಹೊಡಿಯತ್ತೆ. ಅಯ್ಯೋ ದೇವ್ರೇ.
<laughs> ಇಲ್ಲಿಂದ ಹೋಗ್ಬಿಟ್ಟು ಹಂಗೆ.
ಅಲ್ಲಿಂದ ಬರ್ತಾಳೆ ಅದು. ಆ್ಯಕ್ಚುಲಿ ಇದು ತಲೆ ಹೊಡಿತೈತೆ ಇದು, ಅದು ಗಟ್ಟಿ ಇಲ್ವಲ್ಲ ಇದು, ಡುಗುಡು ಗುಡು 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 ಅಂತ ಹೊಡ್ಕೊಂಡು ಹಂಸ್ತರ ಹಂಗೆ ಹೊಡ್ಕೊಂಡ್ ಬಂದ್ಲು.
ಅದಕ್ಕೆ ಹಂಸು
ಇಲ್ಲಿ ಬಂದಿದ ತಕ್ಷಣ ಇದು ಹೊಡಿತಿದ್ದೆ.
ಅಲ್ಲ, ಇವಳು ಹಿಡ್ಕೊಂಡು ನಮಗೆ ಒಂದು ಫಿಫ್ಟೀನ್ ಡೇಸ್ ಬೇಕಾಗ್ಬೋದೇನೋ ಕ್ಲೀನ್ ಕ್ಲೀನ್ ಮಾಡಿ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಕ್ಕೆ.
Yeah, yeah, I want that pant.
ಇದು ನಮ್ಮದು ಹಳೆ apartment. Before we move out ಎಷ್ಟು ಮೆಸ್ ಆಗಿದೆ ನೋಡಿ. ಬಿಫೋರ್ ಪ್ಯಾಕಿಂಗ್ ಈ ಥರ ಇತ್ತು. ಸೊ ಅದನ್ನು ಒಂದು ವಿಡಿಯೋ ಕ್ಲಿಪ್ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ ನಾನು ನಿಮಗೆ.
Surya bro, I recorded you.
ಮತ್ತು ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಆಗಾದಮೇಲೆ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಸೊ ಆ್ಯಕ್ಚುಲಿ ಅಭಿ ಇದು ವಿಡಿಯೋ ಮಾಡಿರೋದು. ಕಂಪ್ಲೀಟ್ ಮನೇನ ಕವರ್ ಮಾಡಿಲ್ಲ, ಜಸ್ಟ್ ಒಂದು ಬೆಡ್ರೂಮ್ ಮತ್ತು ಲಿವಿಂಗ್ ಏರಿಯಾ ಅಷ್ಟೇ ತೋರಿಸಿರೋದು. ಫುಲ್ ಎಲ್ಲ ಕ್ಲೀನಾಗಿ we we have to hand over the key. External ಕ್ಲೀನರ್ಸಿಗೂ ಕೊಟ್ಟಿರ್ತೀವಿ, ಅವರೂ ಇನ್ನೊಂದು ಸರಿ ನಮ್ಮ ನಮ್ದು ಆದಮೇಲೆ ಕ್ಲೀನ್ ಮಾಡ್ತಾರೆ. ಫಸ್ಟ್ ಕಿಚನಲ್ಲಿ ನನ್ನ ಮಗಳದೇ ಫುಡ್ ಮಾಡ್ತಾ ಇದ್ದೀನಿ ಇವತ್ತು. ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನನ್ನ ಎಸ್ಟರ್ಡೇ ನೈಟು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಟಯರ್ಡ್ ಆಗಿತ್ತು. ಅವರು ಬಂದೆಲ್ಲ ಡಂಪ್ ಮಾಡಿ ಸೋಫಾ ಸೋಫಾ ಮತ್ತು ಏನದು ಬೆಡ್ ಫ್ರೇಮ್ ಮಾತ್ರ ಮಾಡಿಸ್ಕೊಳ್ಬೇಕಿತ್ತು. ನಾನು ಮಾತಾಡಿದ್ರೆ ಸಾಕು, ಅವಳು ಕೂಗಕ್ಕೆ ಶುರು ಮಾಡ್ತಾಳೆ, ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಸೊ ಅದನ್ನು ಮಾತ್ರ ಮಾಡಿಸಿ ಬಾಕ್ಸಸ್ ಎಲ್ಲ ನಾವು ಹಂಗೆ ಇಟ್ಟಿದ್ದೀವಿ. ಸೊ ಆಮೇಲೆ ಸ್ಲೋ ಆಗಿ ಅರೇಂಜ್ ಮಾಡೋಣ ಅಂತ. ಇವಾಗ ಎದ್ದು ನಾನು ಡೈಲಿ ರೊಟೀನ್ ಸ್ಟಾರ್ಟ್ ಮಾಡಲೇಬೇಕು. ಏನಿಲ್ಲ ಅಂತಂದರೂ ಅವಳಿಗೆ ಬ್ರೇಕ್ಫಾಸ್ಟ್ ಫುಡ್ ಮಾತ್ರ ರೆಡಿ ಮಾಡಿಕೊಡ್ಬೇಕು. ಸೊ ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ನೀವು ಫುಡ್ ಮಾಡ್ತಾಯಿದ್ದೀನಿ ನಾನು ಅವಳಿಗೆ. ಸೊ ಬ್ರೇಕ್ಫಾಸ್ಟ್ ಕೊಟ್ಟು ಬೇರೆ ನಾನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅಭಿ ಆಲ್ರೆಡಿ ಆಫೀಸಿಗೆ ಹೋಗಕ್ಕೆ ಹೋಗಾಗಿದೆ. ನಾವು ಇವಾಗ ಎದ್ದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಡೇ. ಸೊ ನನಗೆ ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್ ಎಲ್ಲ ಅರೇಂಜ್ ಮಾಡೋದು ಹೇಗೆ ಮಾಡ್ತೀವಿ ಅಂತ ತೋರ್ಸೋಕ್ಕೆ. ಬಟ್ ಟ್ರೈಪಾಡ್ ಇಟ್ಟು ರೆಕಾರ್ಡ್ ಮಾಡೋಣ, ಟ್ರೈಪಾಡ್ ಇಟ್ಟು ರೆಕಾರ್ಡ್ ಮಾಡೋಣ ಅಂತ ಹೇಳಿದ್ರು ಬಿಡಲ್ಲ ಅವಳು, ಟ್ರೈಪಾಡ್ ಎಳ್ದು ಬೀಳಿಸ್ಬಿಡ್ತಾಳೆ. ನೋಡ್ತೀನಿ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಅಟ್ಲೀಸ್ಟ್ ಹೇಗೆ ಸೆಟಪ್ ಮಾಡಿದ್ವಿ ಅಂತನಾದ್ರು ತೋರಿಸ್ತೀನಿ ನಾನು ನಿಮಗೆ. ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಸೊ that ನಮಗೆ ಮೋಟಿವೇಟ್ ಮಾಡ್ದಂಗೆ ಅನಿಸುತ್ತೆ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂಸ್ ಎಲ್ಲ ಜಾಸ್ತಿ ಆಗ್ತಾಯಿದ್ರೆ. ಓಕೆ, ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಇಲ್ಲೆಲ್ಲ ಹೇಗಿರುತ್ತೆ ಅಂತ ಹೇಳಿ. Thank you for watching.